ನಿಮ್ಮ ಉಪಮುಖ್ಯಮಂತ್ರಿ ಡಿ.ಕೆ.ಶಿವಕುಮಾರ್ ಅವರ ಬಾಯಿಗೆ ಬೀಗ ಹಾಕಿ. ಹುಚ್ಚುಚ್ಚಾಗಿ ಹೇಳಿಕೆಗಳು ಕೊಡೋದು ಸೂಕ್ತ ಅಲ್ಲ. ನೀನು ಕೊಟ್ಟಂಥ ಹೇಳಿಕೆನೇ ಇಡೀ ರಾಜ್ಯ ಜನ ನಂಬಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಅವ್ರೇನು ಹೇಳಿಕೆಗಳು ಕೊಟ್ಟಿದ್ದಾರೆ ಅದು ರಾಷ್ಟ್ರದ್ರೋಹಿ ಹೇಳಿಕೆಗೆ ಬೆಂಬಲ ಕೊಟ್ಟಂಗೆ. ಅದಕ್ಕೆ ಅವ್ರು ಕ್ಷಮೆ ಕೇಳಬೇಕು ಮುಂಚೆ ತಕ್ಷಣ ರಾಜ್ಯದ ಜನರದ್ದು. ಮತ್ತು ಯಾರು ಈ ದೇಶದ್ರೋಹಿ ಚಟುವಟಿಕೆಗಳು ಮಾಡಿದರೆ ಅವ್ರ ಬಗ್ಗೆ ತಕ್ಷಣ ಮುಖ್ಯಮಂತ್ರಿಗಳು ಗಮನ ಹರಿಸಬೇಕು ಮತ್ತು ಇಂಟೆಲಿಜೆನ್ಸಿ ಫೈಲ್ಯೂರ್ ಅಂತ ಮುಖ್ಯಮಂತ್ರಿಗಳು ಒಪ್ಕೋಬೇಕು. ಇದು ನನ್ನ ಒತ್ತಾಯ. ಕರ್ನಾಟಕ ರಾಜ್ಯದ 28 ಬಾಪ ನೀನಿಲ್ಲಿ 28 ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಅಭ್ಯರ್ಥಿ ಆಗಬೇಕು ಅನ್ನಂಥ ಒಂದು ಅಭಿಪ್ರಾಯವನ್ನು ಪಕ್ಷದ ಲೋಕಸಭಾ ಕ್ಷೇತ್ರಗಳಲ್ಲಿರುವಂಥ ಜವಾಬ್ದಾರಿ ಅಂತ ಪ್ರಮುಖ ಕಾರ್ಯಕರ್ತರ ಸಭೆ ನಡೀತಾ ಇದೆ. ಈ ಸಭೆಯಲ್ಲಿ ಅಭಿಪ್ರಾಯ ಸಂಗ್ರಹ ಮಾಡೋದಕ್ಕೆ ನನ್ನ ಜೊತೆಗೆ
ಗುರುರಾಜ್ ಗಂಟಿಹೊಳೆ ಬೈಂದೂರು.
ನಾನು ಯಾಕೆ ಅವ್ರನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ ಅಂತಂದರೆ, ನನ್ನ ಜೊತೆ ಮೊದಲನೇ ಬಾರಿ ಬಂದಿರೋದವರು. ಅವರು ಚುನಾವಣೆ ನಿಂತಾಗ ಈಗ ಚಪ್ಪಲಿ ಹಾಕ್ತಿದ್ದೀರಲ್ಲೋ, ಇನ್ನೂ ಹಾಕ್ತಿಲ್ಲ. ಚಪ್ಪಲಿ ಹಾಕದೇನೆ ಚುನಾವಣೆಯಲ್ಲಿ ಪ್ರತಿ ಮತದಾರರ ಹತ್ರ ಹೋಗಿ ಭೇಟಿ ಮಾಡ್ಕೊಂಡು ಬಂದವರು. ಅತಿ ಹೆಚ್ಚು ಅಂತರದಿಂದ ಗೆದ್ದಿರೋದು ನಿಮ್ಗೆ ನಿಜಕ್ಕೂ ತುಂಬ ಸಂತೋಷ. ನಾನು ಅವರು ಇವತ್ತು ಆ ಸಭೆಯಲ್ಲಿ ಅಭಿಪ್ರಾಯ ಸಂಗ್ರಹ ಮಾಡೋಕ್ಕೆ ಬಂದಿದ್ದೀವಿ. 28 ಲೋಕಸಭಾ ಕ್ಷೇತ್ರದಲ್ಲಿ ಆ ಥರ ಅಭಿಪ್ರಾಯ ಸಂಗ್ರಹ ಮಾಡಬೇಕು ಅಂತ ಕೇಂದ್ರದ ಅಭಿಪ್ರಾಯದ ಪ್ರಕಾರ ನಾವು ಮೈಸೂರಿಗೆ ಬಂದಿದ್ದೇವೆ. ಬೆಂಗಳೂರಿನಲ್ಲಿ ನಡೆದಂಥ ಬಾಂಬ್ ಸ್ಫೋಟದ ಬಗ್ಗೆ, ಜೊತೆಗೆ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ ಬಗ್ಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಗೊಂಡಂಥ ನಿಲುವನ್ನು ನಾನು ನಿಜಕ್ಕೂ ಸ್ವಾಗತ ಮಾಡ್ತೇನೆ. ಯಾಕೆಂದರೆ ಇಲ್ಲಿ ಅವರು ರಾಜಕಾರಣ ಮಾಡೋಕ್ಕೆ ಹೋಗಲಿಲ್ಲ. ಎರಡರಲ್ಲೂ ಕೂಡ ಯಾರು ತಪ್ಪಿತಸ್ಥರಿದ್ದಾರೆ ಆ ತಪ್ಪಿತಸ್ಥರ ಬಗ್ಗೆ ತನಿಖೆ ನಡೆಸಿ ಉಗ್ರ ಕ್ರಮ ಕೈಗೊಳ್ತೀವಿ ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ಎರಡೂ ಘಟನೆಗಳು ನೋಡಿದಾಗ ಕರ್ನಾಟಕ ರಾಜ್ಯದಲ್ಲಿ ಭಯೋತ್ಪಾದಕ ಚಟುವಟಿಕೆಗಳ ಬಗ್ಗೆ ಹೆಚ್ಚು ಗಮನವನ್ನು ರಾಷ್ಟ್ರದ್ರೋಹಿಗಳು ಕೊಡ್ತಾ ಇದ್ದಾರೆ ಅನ್ನೋದನ್ನು ಸರ್ಕಾರ ಗಮನಿಸಬೇಕು. ಎರಡೂ ಕಡೆಯೂ, ಎರಡೂ ಘಟನೆಯಲ್ಲೂ ಕೂಡ ಪಾಕಿಸ್ತಾನ ಜಿಂದಾಬಾದ್ ಅಂತ ಘೋಷಣೆ ಕೂಗಿದಂಥ ರಾಷ್ಟ್ರದ್ರೋಹಿಗಳ ಘಟನೆ ಇರ್ಬೋದು, ಬೆಂಗಳೂರಿನಲ್ಲಿ ನಡೆದಂಥ ಬಾಂಬ್ ಸ್ಫೋಟದ ಬಗ್ಗೆಯೂ ಇರ್ಬೋದು. ಇದು ಇಂಟೆಲಿಜೆನ್ಸಿ ಫೇಲ್ಯೂರ್. ಮಾನ್ಯ ಮುಖ್ಯಮಂತ್ರಿಗಳ ಕೈಯಲ್ಲೇ ಇಂಟೆಲಿಜೆನ್ಸಿ ಇದೆ.
ಈಗಾಗಲೇ ಪಾಕಿಸ್ತಾನ್ ಜಿಂದಾಬಾದ್ ಅನ್ನಂಥ ಘೋಷಣೆಗಳು ಕೂಗಿದಾಗ ಮನೆ ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ.ಶಿವಕುಮಾರ್ ಅವರಿರ್ಬೋದು, ಪ್ರಿಯಾಂಕಾ ಖರ್ಗೆ ಇರ್ಬೋದು, ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ಇವರೆಲ್ಲರೂ ಕೂಡ ಆ ಘೋಷಣೆ ಕೂಗೇ ಇಲ್ಲ ಅನ್ನಷ್ಟು ಭಂಡತನದ ಹೇಳಿಕೆಗಳು ಕೊಟ್ಟರು. ಅಷ್ಟೇ ಅಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನನ್ನ ಕಿವಿಯಾರೆ ಹತ್ತತ್ತು ಬಾರಿ ಕೇಳಿದ್ದೇನೆ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿಲ್ಲ ಅನ್ನೋಂಥ ಮಾತನ್ನು ಹೇಳಿದರು. ಈಗ FSL ವರದಿ ಬಂದಿದೆ. ಆ FS ಮತ್ತು ಅವಾಗ ಹೇಳಿದ್ರು ಇನ್ನೊಂದು, ಆ ವಿಡಿಯೋನ ತಿರ್ಚಿಬಿಟ್ಟಿದ್ದಾರೆ ಅಂತ. ಯಾವುದು ತಿರ್ಚಿಲ್ಲ ಅನ್ನೋದು ಕೂಡ FSL ರಿಪೋರ್ಟಲ್ಲಿ ಬಂದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿರೋದು ಹೌದು ಅನ್ನೋಂಥ ಅಭಿಪ್ರಾಯ ಬಂದಿರೋಂಥ ಈ ಸಂದರ್ಭದಲ್ಲಿ ಇನ್ನೂ ಯಾಕೆ ಮುಚ್ಚುಮರೆ ನೋಡ್ತಾ ಇದ್ದೀರಿ? ನಾನು ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಾದ ಮನೆ ಪರಮೇಶ್ವರ್ ಅವರು ಕೇಳೋಕ್ಕೆ ಇಷ್ಟಪಡ್ತೇನೆ. ಇದು ಕರ್ನಾಟಕ ರಾಜ್ಯದ ಜನ, ನೀವು ಮುಸಲ್ಮಾನರ ಪರ ನೀವು ಎಷ್ಟೇ ಇದ್ದರೂ ನಮ್ಮದೇನು ಅಭ್ಯಂತರ ಇಲ್ಲ, ಆದರೆ ನೇರ ರಾಷ್ಟ್ರದ್ರೋಹಿ ಮಾಡೋಂಥ ಘೋಷಣೆಗಳು ಕೂಗಿದಂಥ ವ್ಯಕ್ತಿಗಳ ಪರವಾಗಿ ನಿಲ್ಲೋದು ಸೂಕ್ತ ಅಲ್ಲ. ತಕ್ಷಣ FSL ರಿಪೋರ್ಟನ್ನು ಬಹಿರಂಗ ಮಾಡಿ, ಯಾರು ಈಗಾಗಲೇ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದಾನೆ, ಕೂಗಿರೋಂಥ ವ್ಯಕ್ತಿಗಳನ್ನು ಅರೆಸ್ಟ್ ಮಾಡಿ, ಅವ್ರ ಬಗ್ಗೆ ನೀವು ಆಗಲೇ ಹೇಳಿದಿರಿ ನಾವು ಕಠಿಣ ಕ್ರಮ ತಗೋತೀವಿ ಅಂತ, ಕಠಿಣ ಕ್ರಮವನ್ನು ತಕ್ಷಣ ತಗೋಬೇಕು. ಈ ರೀತಿ ಬಾಂಬ್ ಸ್ಫೋಟ ಮಾಡಿರೋಂಥ ವ್ಯಕ್ತಿಗಳನ್ನು ತುರ್ತಾಗಿ ಬಂಧನ ಮಾಡಿ ಅವ್ರ ಬಗ್ಗೆಯೂ ಕೂಡ ಕ್ರಮ ತಗೋಬೇಕು. ಇಡೀ ಕರ್ನಾಟಕ ರಾಜ್ಯದಲ್ಲಿ ಜನ ನಿಮ್ಮನ್ನು ಕಾಯ್ತಾ ಇದ್ದಾರೆ. ಲೋಕಸಭೆ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಆ ಭಯೋತ್ಪಾದಕ ಚಟುವಟಿಕೆಗಳು ನಿಲ್ಲಬೇಕಾದ್ರೆ ಆ ರಾಷ್ಟ್ರದ್ರೋಹಿಗಳಿಗೆ ಈ ಸರ್ಕಾರ ಬಿಗಿ ಕ್ರಮ ತಗೊಳ್ತಾ ಇದೆ ಅನ್ನೋಂಥ ಭಯ ಹುಟ್ಟಿಸ್ಬೇಕು. ಇಲ್ಲ ಅಂತಂದರೆ ಆ ರಾಷ್ಟ್ರದ್ರೋಹಿಗಳಿಗೂ ಕೂಡ, ಭಯೋತ್ಪಾದಕ ಚಟುವಟಿಕೆ ಮಾಡ್ತಿರೋಂಥ ವ್ಯಕ್ತಿಗಳಿಗೂ ಕೂಡ ಈ ಸರ್ಕಾರ ತನ್ನ ತಲೆ ಬಾಗಿಸಿದೆ ಓಟಿಗೋಸ್ಕರ ಅನ್ನೋಂಥ ಭಾವನೆ ರಾಜ್ಯದ ತುಂಬ, ದೇಶದ ತುಂಬ ಬರುತ್ತೆ. ನಾನು ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ, ಮುಂಚೆನೇ ನಿಮ್ಮ ಉಪಮುಖ್ಯಮಂತ್ರಿ ಡಿ.ಕೆ.ಶಿವಕುಮಾರ್ ಅವರ ಬಾಯಿನಿಗೆ ಬೀಗ ಹಾಕಿ. ಹುಚ್ಚುಚ್ಚಾಗಿ ಹೇಳಿಕೆಗಳು ಕೊಡೋದು ಸೂಕ್ತ ಅಲ್ಲ. ನೀನು ಕೊಟ್ಟಂಥ ಹೇಳಿಕೆನೇ ಇಡೀ ರಾಜ್ಯ ಜನ ನಂಬಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಅವ್ರೇನು ಹೇಳಿಕೆಗಳು ಕೊಟ್ಟಿದ್ದಾರೆ ಅದು ರಾಷ್ಟ್ರದ್ರೋಹಿ ಹೇಳಿಕೆಗೆ ಬೆಂಬಲ ಕೊಟ್ಟಂಗೆ. ಅದಕ್ಕೆ ಅವ್ರು ಕ್ಷಮೆ ಕೇಳಬೇಕು ಮುಂಚೆ ತಕ್ಷಣ ರಾಜ್ಯದ ಜನರದ್ದು. ಮತ್ತು ಯಾರು ಈ ದೇಶದ್ರೋಹಿ ಚಟುವಟಿಕೆಗಳು ಮಾಡಿದರೆ ಅವ್ರ ಬಗ್ಗೆ ತಕ್ಷಣ ಮುಖ್ಯಮಂತ್ರಿಗಳು ಗಮನ ಹರಿಸಬೇಕು ಮತ್ತು ಇಂಟೆಲಿಜೆನ್ಸಿ ಫೈಲ್ಯೂರ್ ಅಂತ ಮುಖ್ಯಮಂತ್ರಿಗಳು ಒಪ್ಕೋಬೇಕು. ಇದು ನನ್ನ ಒತ್ತಾಯ.
ನಿನ್ನೆ ಆಗಿರೋ
ನಾನು ಅದಕ್ಕೋಸ್ಕರ ಹೇಳ್ತಿರೋದು, ಒಂದು ಕಡೆ ರಿಪೋರ್ಟ್ ಬಂದಿಲ್ಲ ಅಂತಾರೆ, ಮತ್ತೊಂದು ಕಡೆ ಅವ್ರದೇ ಪಕ್ಷದವರು ಮಂತ್ರಿಗಳು ಹೇಳ್ತಾ ಇದ್ದಾರೆ ಇಂತಿಂಥ ಜಾತಿಗಳಿಗೆ ಇಂತಿಂಥದ್ದು, ಇಂತಿಂಥ ವ್ಯಕ್ತಿಗಳು ಈ ರೀತಿ ಮಾಡಿದ್ದಾರೆ, ನಾವು ಕೇಳೇ ಇಲ್ಲ. ಹಾಗಾದರೆ FSL ರಿಪೋರ್ಟಿಗೆ ಕಳಿಸಿ ತನಿಖೆ ಆಗ್ತಾ ಇರೋಂಥ ಸಂದರ್ಭದಲ್ಲಿ ಇಲ್ಲಿ ಆ ರೀತಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗೇ ಇಲ್ಲ ಅಂತ ಹೇಳಿದ್ರೆ FSL report ಹಾಕಬೇಕು, ತನಿಖೆ ಹಾಕಬೇಕು, ಅವರೇ ಜಡ್ಜ್ಮೆಂಟ್ ಕೊಟ್ಟಾಗುತ್ತಲ್ಲ. ನಾನು ಅದಕ್ಕೋಸ್ಕರ ಹೇಳ್ತಾ ಇರೋದು, FSL report ಬಂದಿದೆ ಅಂತ ಕೆಲವ್ರ ಅಭಿಪ್ರಾಯ ಇದೆ, ಬಂದಿಲ್ಲ ಅಂತ ಅಭಿಪ್ರಾಯ ಇದೆ. ಈ ವಿಚಾರದಲ್ಲಿ ನಾನು ಹೇಳ್ತೀನಲ್ಲ, ನಾನು ಯಾತಕ್ಕೆ ಮುಖ್ಯಮಂತ್ರಿಗಳು ನನ್ನ ಜೀವನದಲ್ಲಿ ಸ್ವಾಭಾವಿಕವಾಗಿ ಅವರಿಗೆ ಅವರ ಹೇಳಿಕೆಗಳಿಗೆ ಸ್ವಾಗತ ಕೊಡೋದು ಅಪರೂಪ. ಯಾಕಂದ್ರೆ ಎಲ್ಲ ಸುಳ್ಳು ಹೇಳೋದವರು, ನನಗೂ ಆಶ್ಚರ್ಯನೇ, ಎಲ್ಲ ಸುಳ್ಳು ಹೇಳೋದವರು ಇದೊಂದು ಸತ್ಯ ಹೇಳ್ಬಿಟ್ಟಿದ್ದಾರೆ.
ನಮಗೂ ಆಶ್ಚರ್ಯ
ರಾಷ್ಟ್ರದ್ರೋಹಿಗಳ ಕೃತ್ಯದ ಬಗ್ಗೆ ಅವರು ನಿಜಕ್ಕೂ ಕೂಡ ನಾವು ಕಠಿಣ ಕ್ರಮ ತಗೋತೇವೆ ಅಂತ ನಾನು ಮೊದಲನೇ ಬಾರಿ ಹೇಳಿರೋದ್ರಿಂದ ನಾನು ಅವ್ರಿಗೆ ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಇದು FSL report ಬಂದಿದೆಯಾ? ಬಂದಿದ್ರೆ ಅದು ರಿಪೋರ್ಟ್ ಏನಿದೆ? ರಾಜ್ಯ ಜನ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ರಾಷ್ಟ್ರದ್ರೋಹಿ ಚಟುವಟಿಕೆಗಳು ಕರ್ನಾಟಕದಲ್ಲಿ ಆಗಕ್ಕೆ ಅವಕಾಶ ಕೊಡಬಾರ್ದು.
ಬಟ್ 5 ದಿನ ಬೇಕಾ FSL report ಬರಕ್ಕೆ?
ನಾನು ಹೇಳ್ತೀನಲ್ಲ ಸರ್, ಈ ಮುಚ್ಚಂಥ ಪ್ರಯತ್ನವನ್ನು ರಾಜಕಾರ ಮಾಡತ್ತಾ ಅಂತ ಅನುಮಾನ ಇವತ್ತೆಲ್ರಿಗೂ ಬರ್ತಾ ಇದೆ. ರಾಷ್ಟ್ರದ್ರೋಹಿಗಳಿಗೆ ಬೆಂಬಲ ಕೊಡೋಂಥ ಪ್ರಯತ್ನವನ್ನು ಕಾಂಗ್ರೆಸ್ ಸರ್ಕಾರ ಮಾಡಿದ್ರೆ, ಕಳೆದ ಬಾರಿ ಹಂಗೂ ಹಿಂಗೂ ಒಂದು ಲೋಕಸಭೆ ಸೀಟ್ ಗೆದ್ದಿದ್ರು, ಈ ಬಾರಿ ಒಂದೂ ಗೆಲ್ಲಲ್ಲ. ಇದು ತುಂಬ ಸ್ಪಷ್ಟವಾಗಿ ಹೇಳ್ತೇನೆ. ಇದು ನಿಜಕ್ಕೂ ಕೂಡ ರಾಜ್ಯ ಸರ್ಕಾರಕ್ಕೆ ಗೌರವ ತರದಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಪರಮೇಶ್ವರ್ ಅವ್ರ ಬಗ್ಗೆ ಮಾತ್ರ ನಾನು ಒತ್ತಾಯ ಮಾಡ್ತೇನೆ. ಡಿ.ಕೆ.ಶಿವಕುಮಾರ್ ಬಗ್ಗೆ ನಮ್ಮ ನಂಬಿಕೆ ಹೊರಟೋಯ್ತು. ಅವ್ರು ರಾಷ್ಟ್ರದ್ರೋಹಿಗಳ ಪರನೇ, ಅವರು ಭಯೋತ್ಪಾದಕರ ಪರನೇ ಅವರು. ಆದರೆ ಮುಖ್ಯಮಂತ್ರಿಗಳು ಗೃಹ ಮಂತ್ರಿಗಳು ಇಬ್ಬರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಯಾರಿದ್ದಾರೋ ತನಿಖೆ ಮಾಡ್ತೀವಿ, ಅವ್ರ ಬಗ್ಗೆ ಕಠಿಣ ಕ್ರಮ ತಗೋತೀವಿ ಅಂತ ಹೇಳಿದ್ದಾರೆ. ಕಠಿಣ ಕ್ರಮ ತಗೋಬೇಕಾದ್ರೆ FSL report ಬಂದಿದೆಯಾ? ಬಂದಿದೆ ಅಂತ ಎಲ್ಲರೂ ಹೇಳ್ತಿರ್ಬೇಕಾದ್ರೆ ತಕ್ಷಣ ಅದನ್ನು ಬಿಡುಗಡೆ ಮಾಡಿ ಸೂಕ್ತ ಯಾರು ಸಂಬಂಧಪಟ್ಟ ವ್ಯಕ್ತಿಗಳಿದ್ರೆ ಅವ್ರ ಬಗ್ಗೆ ಕ್ರಮ ತಗೊಳ್ಳಿ.
ಸರ್, ನಿನ್ನೆ ನಡೆದ ಬ್ಲಾಸ್ಟು ಭಯೋತ್ಪಾದಕ ಕೃತ್ಯ ಅಂತ ಅನ್ಸುತ್ತೆ?
ಸರ್, ನಾನು ಸರ್ಕಾರದಲ್ಲಿಲ್ಲ. ಮುಖ್ಯಮಂತ್ರಿಗಳೇ ಇದನ್ನು ತುಂಬ ಸ್ಪಷ್ಟವಾಗಿ ಯಾರೇ ಇದನ್ನು ಕೃತ್ಯ ಮಾಡಿದ್ರು ಕೂಡ ಅವ್ರ ಬಗ್ಗೆ ಕ್ರಮ ತಗೋತೀನಿ ಅಂತ ಹೇಳಿರ್ಬೇಕಾದ್ರೆ, ಭಯೋತ್ಪಾದಕರಲ್ದೇನು ಮಕ್ಕಳು ಪಟಾಕಿ ಹೊಡೆದಿದ್ದಾರ? ಹೋಟೆಲ್ ತಿಂಡಿ ತಿನ್ನಕ್ಕೆ ಹೋಗಿದಂಥ ಮಕ್ಕಳು ಬಲೂನ್ ಹೊಡೆದಿದ್ದಾರ? ಬಾಂಬು 10 ಸೆಕೆಂಡಲ್ಲಿ 2 ಬಾರಿಗೆ ಸ್ಫೋಟ ಆಗಿದ್ದಾರೆ ಅಂದ್ರೆ ಅರ್ಥ ಇದು ಭಯೋತ್ಪಾದಕ ಚಟುವಟಿಕೆಯಲ್ಲಿ ಅಲ್ಲದೆ ರಾಷ್ಟ್ರದ್ರೋಹಿ ಚಟುವಟಿಕೆ ಅಲ್ಲದೆ ಇನ್ನೇನಿದು? ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ತಕ್ಷಣ ಮುಖ್ಯಮಂತ್ರಿಗಳು, ನಾನು ಯಾಕೆ ಮತ್ತೆ ಮತ್ತೆ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತಿದ್ದೀನಿ ಅಂದರೆ, ಇಂಟೆಲಿಜೆನ್ಸಿ ಅವ್ರ ಕೈಲೇ ಇರೋದ್ರಿಂದ ಅವ್ರಿಗೆ ಅತಿ ಹೆಚ್ಚು ಸುದ್ದಿ ಇರುತ್ತೆ. ತಕ್ಷಣ ಸಂಬಂಧಪಟ್ಟ ಭಯೋತ್ಪಾದಕರಿಗೆ ನಾವು ಕರ್ನಾಟಕ ರಾಜ್ಯದಲ್ಲಿ ಬಿಡಲ್ಲ, ಮೆಟ್ಟಾಕ್ತೀವಿ ಏನಂತ ಮಾತನ್ನು ಅವ್ರು ಹೇಳಿದ್ರೆ ರಾಜ್ಯದ ಜನಕ್ಕೆ ಹೌದಪ್ಪ ಇವ್ರು ನಂಬೋದು ಅನ್ನೋಂಥ ಭಾವನೆ ಬರುತ್ತೆ.
ಸರ್, ನಿನ್ನೆ CM ಒಂದು ಮಾತು ಹೇಳಿದ್ದಾರೆ, ಬಿಜೆಪಿ ಆಪರೇಷನ್ ಕಮಲ ನಡೆಸ್ತಾ ಇದೆ, ಅಂದ್ರೆ 50 ಕೋಟಿ ರೂಪಾಯಿ ಆಫರ್ ಮಾಡ್ತಾ ಇದೆ ಒಬ್ಬೊಬ್ಬ MLA ಸರ್ಕಾರ ಅಲುಗಾಡಿಸೋ ದೃಷ್ಟಿಯಿಂದ 50 ಕೋಟಿ ರೂಪಾಯಿ ಆಫರ್ ಮಾಡ್ತಾ ಇದೆ.
ಈಗ ಎಸ್ ಟಿ ಸೋಮಶೇಖರನ್ನ ಕರ್ಕೊಂಡ್ರಲ್ಲ, ಓಟ್ ತೊಗೊಂಡ್ರಲ್ಲ, ಹೆಬ್ಬಾರ್ ಬರ್ದಂಗೆ ಮಾಡಿದ್ರಲ್ಲ, ಎಷ್ಟು ನೂರು ಕೋಟಿ ಕೊಟ್ಟಿದ್ರಿ ನೀವು? ತಾನು ಕಳ್ಳ ಪರರ್ ನಂಬಾನಂತ ವ್ಯವಸ್ಥೆ ಇದು. ಅದಕ್ಕೋಸ್ಕರ ನಾನು ಹೇಳ್ತಿರೋದು, ಮುಖ್ಯಮಂತ್ರಿಗಳಾಗಿ ಅವರ ಸ್ಥಾನಕ್ಕೆ ತಕ್ಕಂತೆ ಅವ್ರು ಮಾತಾಡೋದು ಸೂಕ್ತ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಇದ್ದರೆ 50 ಕೋಟಿ ಕೊಟ್ಟಿದ್ದಾರೆ, ಇಸ್ಕೊಂಡನವರೇ ಹೇಳಬೇಕಲ್ಲ, ಆಫರ್ ಮಾಡೋಕ್ಕೆ ಬಂದಿದ್ದವರು ಹೇಳಿಲ್ಲ, ಅವ್ರು ಹೇಳಿಲ್ಲ, ಇವರು ಹೊಡ್ಕೊತಿದ್ದಾರೆ 50 ಕೋಟಿ 100 ಕೋಟಿ. ಯಾಕೆ ಹಿಮಾಚಲ್ ಪ್ರದೇಶದಲ್ಲಿ ಏನಾಯಿತು? ಏನು ಇಲ್ಲಿಂದ ಹೋದ್ರಲ್ಲ ಟ್ರಬಲ್ ಶೂಟರ್, ನಾನು ಸರಿ ಮಾಡ್ಕೊ ಬಂದುಬಿಟ್ಟಿದ್ದೀನಿ, ಅಲ್ಲಿಂದನೇ ಪ್ರೆಸ್ ಸ್ಟೇಟ್ಮೆಂಟು. ಇವತ್ತು ಬೆಳಿಗ್ಗೆ ಅಲ್ಲಿ ಹಿಮಾಚಲ್ ಪ್ರದೇಶದ ಅಧ್ಯಕ್ಷಣೆ ಪ್ರತಿಮಾ ಸಿಂಗ್ ಅವ್ರು ಹೇಳಿಕೆ ಕೊಟ್ಟಿದ್ದಾರೆ, ನರೇಂದ್ರ ಮೋದಿ ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಭಾರತೀಯ ಜನತಾ ಪಾರ್ಟಿ ಒಳ್ಳೆ ಕೆಲಸ ಮಾಡ್ತಾಯಿದೆ ಅಂತ ಹೇಳಿ ಅಲ್ಲಿ ಹಿಮಾಚಲ್ ಪ್ರದೇಶದಲ್ಲಿರುವಂಥ ಆ ಏನು ಕಾಂಗ್ರೆಸ್ ಶಾಸಕರು BJP vote ಮಾಡಿದ್ದಾರೆ, ಅದನ್ನು ಇಂಡೈರೆಕ್ಟಾಗಿ ಒಪ್ಕೊಂಡಿದ್ದಾರೆ.
ಸರ್, ಬೇರೆ ಯಾರಾದ್ರೂ ಮಾತಾಡಿದ್ರೆ ಬೇರೆ ಪ್ರಶ್ನೆ. ಮುಖ್ಯಮಂತ್ರಿಗಳು 50 ಕೋಟಿ ರೂಪಾಯಿ ಅವ್ರ ಬಾಯಲ್ಲೇ ಬರುತ್ತೆ.
ನಾನೇ ಹೇಳ್ತಿದ್ದೇನಲ್ರಿ, ನಿನ್ನ ಹತ್ರ ಇಂಟೆಲಿಜೆನ್ಸ್ ಇದೆಯಲ್ಲಪ್ಪ, ಯಾರು 50 ಕೋಟಿ ಕೊಡೋಕ್ಕೆ ಬಂದಿದ್ದಾರೆ, ಇಮ್ಮಿಡಿಯೇಟ್ ಅವ್ರನ್ನ ಅರೆಸ್ಟ್ ಮಾಡು. ಇಲ್ಲ ಅಂದರೆ ನಾನು ಹೇಳಿದ್ದು 50 ಕೋಟಿ ರೂಪಾಯಿ ಕೊಡೋಕ್ಕೆ ಬಂದಿದ್ರು ಅಂತ ಹೇಳಿದ್ದು ನಾನು ರಾಜಕಾರಣಕ್ಕೋಸ್ಕರ ಹೇಳಿದ್ದೀನಿ, ದಯವಿಟ್ಟು ರಾಜ್ಯ ಜನ ಕ್ಷಮಿಸಿ ಅಂತ ಕ್ಷಮೆ ಕೇಳಲಿ. ಯಾರು ಕೊಡೋಕೆ ಬಂದು ಕ್ರಮ ತಗೊಳ್ಳಿ ಅವ್ರ ಬಗ್ಗೆ. ನಿನ್ನ ಕೈ ಶಕ್ತಿ ಇಲ್ವಾ? ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಮಾಡಿ ಕೊಡಾಗಾರೆ ಸುಳ್ಳು ಹೇಳಿದ್ದೀನಿ ನಾನು ಅಂತ. ಇದು ಕರ್ನಾಟಕ ರಾಜ್ಯದಲ್ಲಿ ನಡೆಯಲ್ಲ ಬಿಡಿ.
ಸರ್, ಜಾತಿ ಗಣತಿದು ಈಗಾಗಲೇ ಸರ್ಕಾರಕ್ಕೆ ರಿಪೋರ್ಟ್ ಕೊಟ್ಟಿದ್ದಾರೆ.
ಏನು
ಸ್ಟ್ರಾಟಜಿ ಏನು ಸರ್?
ಸ್ಟ್ರಾಟಜಿ? ನಾನು ಹಿಂದುಳಿದ ವರ್ಗದ ಚಾಂಪಿಯನ್ ಅಂತ ದೇವರಾಜ ಅರಸ್ ಬಿಟ್ಟರೆ ನಾನೇ ಅನ್ನೋದನ್ನು ಒಂದು ಆ ಪ್ರಭಾವವನ್ನು ಪಡಿಬೇಕು ಅನ್ನೋಂಥ ಮಾಡಿದಂಥ ಕುತಂತ್ರದ ಷಡ್ಯಂತ್ರದ ರಾಜಕಾರಣ. ಎಷ್ಟು ವರ್ಷ ಆಯಿತು ಅದು ರೆಡಿಯಾಗಿ? ಕಾಂತರಾಜ್ ಹತ್ರ ನಾನೇ ಮಾತಾಡಿದ್ದೆ, ಸರ್ ರೆಡಿ ಇದೆ, ಯಾವತ್ತು ಹೇಳಿದ್ರು ಮುಖ್ಯಮಂತ್ರಿ ಅವತ್ತು ನಾನು ಕೊಡ್ತೀನಿ ರಿಪೋರ್ಟು. ಆಮೇಲೆ ವಿಧಾನ ಪರಿಷತ್ ನಾನೇ ಕೇಳಿದೆ ಮುಖ್ಯಮಂತ್ರಿಗೆ, ಈ ನಾನು ಮತ್ತೆ ಮುಖ್ಯಮಂತ್ರಿ ಆಗಿರೋಂಥ ಸಂದರ್ಭದಲ್ಲೇ ಇದು ಬಿಡುಗಡೆ ಮಾಡ್ತೀನಿ, 2-3 ದಿನದಲ್ಲೇ ಬಿಡುಗಡೆ ಮಾಡ್ತೀನಿ ಹೇಳಿ. ಎಷ್ಟು ವರ್ಷ ಆಯಿತು? 7 ವರ್ಷ ಆಯಿತು. ನಿಲ್ಲಿಸಿದ್ರು ಅದನ್ನು. ಯಾಕೆ? ಈ ಬಾರಿ ಕೊನೆ ಚುನಾವಣೆ ಅಂತ ಸ್ಪಷ್ಟ ಹೇಳಿದ್ದಾರೆ. ಚುನಾವಣೆ ನಾನು ನಿಲ್ಲಲ್ಲ ಅಂತಂದಾಗ ನಾನು ಹಿಂದುಳಿದ ವರ್ಗದವ್ರಿಗೆ ಅನುಕೂಲ ಮಾಡೋದಕ್ಕೋಸ್ಕರ ಈ ಜಾತಿ ಜನಗಣತಿ ರಿಪೋರ್ಟ್ ತೊಗೊಂಡಿದ್ದೇನೆ. ಅವ್ರಿಗೆ ತಾಕತ್ತಿದ್ರೆ ಸಚಿವ ಸಂಪುಟದಲ್ಲಿ ಮಂಡನೆ ಮಾಡಲಿ, ವಿಧಾನಮಂಡಲ ಚರ್ಚೆಗೆ ಬಿಡಲಿ, ಕಾಂಗ್ರೆಸ್ನವರೇ ಹೆಂಗೆ ಬಡ್ದಾಡ್ತಾರೆ ನೋಡುವಂತ್ರಿ.
ಅಲ್ಲ, ಯಾಕಂದ್ರೆ ಈಗ ಆಲ್ರೆಡಿ ಹೇಳ್ತಾ ಇದ್ದಾರೆ, ಡಿ.ಕೆ.ಶಿವಕುಮಾರ್ ಹೇಳ್ತಾ ಇದ್ದಾರೆ ವಿರೋಧ ಅಂತ, ಕಾಂಗ್ರೆಸ್ ಅವರು ಹೇಳ್ತಾ ಇದ್ದಾರೆ.
ಬಂದೆ ಹೂನಣ್ಣ, ನನ್ನ ಪರವ ನೀನೇ ಮಾತಾಡ್ತಿದ್ಯಾ, ಸರಿ ಇದೆ.
ಇಲ್ಲ ಇಲ್ಲ ಇಲ್ಲ, ನಾನು ಕೇಳ್ತಾ ಇದ್ದೀನಿ.
ಇಡೀ ಕರ್ನಾಟಕ ರಾಜ್ಯದಲ್ಲಿ ಜಾತಿ ಜಾತಿಗೆ ಬೆಂಕಿ ಹಚ್ಚಂತ ವ್ಯವಸ್ಥೆನ ಸಿದ್ದರಾಮಯ್ಯನವರು ಮಾಡಿದ್ರು.
ಇಡೀ ಸಮಾಜ, ಹಿಂದೂ ಸಮಾಜ ಇವತ್ತು ರಾಜ್ಯದಲ್ಲಿ ಒಂದಾಗ್ತಾ ಇದೆ. ಇವರು ಮೂಲೆ ತಳ್ತಾ ಇದ್ದಾರೆ, ಕಾಂಗ್ರೆಸ್ಸಿನ ಮೂಲೆ ತಳ್ತಾ ಇರೋಂಥ ಸಂದರ್ಭದಲ್ಲಿ ಹಿಂದುಳಿದವರು ಬೇರೆ, ಲಿಂಗಾಯತರು ಬೇರೆ, ಒಕ್ಕಲಿಗರು ಬೇರೆ, ಈ ರೀತಿ ಬೇರೆ ಬೇರೆ ಮಾಡೋಂಥ ಕುತಂತ್ರ ರಾಜಕಾರಣ ಇದೆಯಲ್ಲ, ಇದು ಕಾಂಗ್ರೆಸ್ನವ್ರು ಮಾಡಿರೋಂಥ ಕುತಂತ್ರ ಪಾಲಿಟಿಕ್ಸ್. ಅದು ಕಾಂಗ್ರೆಸ್ನವ್ರು ಎಲ್ಲರೂ ಅಲ್ಲ, ನೇರ ಸಿದ್ದರಾಮಯ್ಯ ಮಾಡೋಂಥ ಕುತಂತ್ರ ರಾಜಕಾರಣ. ಇದನ್ನು ರಾಜ್ಯದ ಜನ ಗುರುತಿಸಿದ್ದಾರೆ. ಈಗ ನಾಳೆ ಚುನಾವಣೆಯಲ್ಲಿ ಇಡೀ ಹಿಂದೂ ಸಮಾಜ ಒಟ್ಟಾಗಿರುತ್ತೆ. ಮುಸಲ್ಮಾನರ ಪರ ಅವರು ಇರ್ತಾರೆ, ಹಿಂದೂಗಳ ಪರ BJPಗೆ ಬರ್ತಾರೆ. ರೈಟ್, ನಮಸ್ಕಾರ.
Yes sir.